ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರಿ, ಒಂದು ನಾನು ಇಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೇನೆ ರೀ. ಇವತ್ತು ಒಂದು ಮೈಸೂರು ಶೈಲಿಯ ಚಿಕನ್ ಕರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮತ್ತು ತುಂಬ ರುಚಿಕರವಾದಂಥ ಒಂದು ಚಿಕನ್ ಕರಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಈಸಿ. ನಿಮಗೊಂದು ಅರ್ಧ ಗಂಟೆನಲ್ಲೇ ನಿಮಗೆ ಈ ಚಿಕನ್ ಕರಿ ರೆಡಿ ಆಗುತ್ತೆ. ಈ ಚಿಕನ್ ಕರಿ ನೋಡ್ರಿ, ಇದು ನೀವು ತಿಂದರೆ ಅದು ಕೈಯಲ್ಲೆಲ್ಲ ನಿಮಗೆ ಅದರದ್ದೇ ಒಂದು ಘಮ ಇರುತ್ತೆ ಅಂತ ಒಳ್ಳೆಯ ಒಂದು ಚಿಕನ್ ಕರಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇವಾಗ ನಾನಿಲ್ಲಿ ಬಾಣಲೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ ರೀ. ಈಗ ಇದಕ್ಕೆ ನಾವು ಒಂದು ಎರಡು ಸ್ಪೂನ್ನಷ್ಟು ಆಯಿಲನ್ನು ಹಾಕ್ಕೊಳ್ಳೋಣ ರೀ. ಅಂದರೆ ಇದು ನಮಗೆ ಮಸಾಲವನ್ನು ಫ್ರೈ ಮಾಡೋಕ್ಕೆ ಬೇಕು. ಈಗ ನಮಗೆ ಬೇಕಾಗಿರುವಂಥ ಮಸಾಲಗಳು ನೋಡಿರಿ, ನಾವು ಒಂದೊಂದಾಗಿಯೇ ಫ್ರೈ ಮಾಡ್ಕೊತಾ ಹೋಗೋಣ್ರಿ. ಇದಕ್ಕೆ ನೋಡಿರಿ, ನಾನಿಲ್ಲಿ ಒಂದು ಎರಡು ಇಂಚಿನಷ್ಟು ಚಕ್ಕೆ, ನಾಲ್ಕು ಏಲಕ್ಕಿ, ಇಲ್ಲಿ ಒಂದು ಎಂಟರಷ್ಟು ಲವಂಗ ತೊಗೊಂಡಿದ್ದೀನಿ ರೀ. ಇದಕ್ಕೆ ಸ್ವಲ್ಪನೇ ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ ರೀ. ಈಗ ಇದಕ್ಕೆ ನೋಡಿರಿ, ನಾನಿವಾಗ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ ಅಂತಂದ್ರೆ ಮೀಡಿಯಮ್ ಸೈಜ್ ಆದಂಥ ಈರುಳ್ಳಿ. ನಾನಿಲ್ಲಿ ಒಂದು ಮೂರು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ರೀ. ಇಲ್ಲಿ ನಾನು ಫ್ರೈ ಮಾಡೋಕ್ಕೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ನಾನು ಮತ್ತು ಒಗ್ಗರಣೆಗೆ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಅರ್ಧ ಕೆ ಜಿ ಲೆಕ್ಕ. ಈಗ ನೋಡ್ಬೋದು ನೀವು, ನಮ್ಮದು ಇದಿಷ್ಟು ಹಾಫ್ ಫ್ರೈ ಆಗಿದೆ ನೋಡಿರಿ. ಇದರದ್ದು ಒಂದು ಒಳ್ಳೆ ಘಮ ಬರ್ತಾ ಇದೆ. ತುಂಬ ಒಳ್ಳೆ ಟೇಸ್ಟ್ ಆದಂಥದ್ದು ಒಂದು ಚಿಕನ್ ಕರಿ ಇದೆ ಇದು. ಒಂದು ನಾನು ಇಲ್ಲಿ ನೋಡ್ಬೋದು ನೀವು, ಒಂದು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೇನೆ ರೀ. ಹಸಿಮೆಣ್ಸಿನ್ಕಾಯಿ ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಐದರಿಂದ ಆರು ಗೋಡಂಬಿ ಮತ್ತು ಒಂದು ಸ್ವಲ್ಪ ಶುಂಠಿ, ಇಲ್ಲಿ ಒಂದು ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ ರೀ. ಇವೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ನಾವು ಬಾಡಿಸೋಣ. ಮತ್ತು ಇದಕ್ಕೆ ಇವಾಗ ನೋಡಿರಿ, ಇಲ್ಲಿ ನಾನು ಇಲ್ಲಿ ಕಲ್ಲು ಹೂವನ್ನು ತೊಗೊಂಡಿದ್ದೀನಿ ರೀ. ಕಲ್ಲು ಹೂವು ಇದು ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಒಂದೆರಡು ಅದು ಎಲೆ ಕಲ್ಲು ಹೂವು ತೊಗೊಂಡಿದ್ದೀನಿ. ಮತ್ತಿಲ್ಲಿ ಒಂದು ಹತ್ತು ಕಾಳು ಮೆಣಸು ತೊಗೊಂಡಿದ್ದೀನಿ ರೀ. ಅಂದರೆ ಇದು ಸ್ವಲ್ಪ ಸಿಂಪಲ್ಲಾಗಿ ಮತ್ತು ತುಂಬ ಟೇಸ್ಟಾಗಿ ಬರುವಂಥದ್ದು ರೀ ಇದು. ಇದನ್ನು ಬಾಡಿಸ್ಕೊಂಡಲ್ರಿ ಸ್ವಲ್ಪ. ಇಲ್ಲಿ ಒಂದು ಮೂರು ಮೀಡಿಯಮ್ ಸೈಜ್ ಅಂದರೆ ಹುಳಿ ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಸಹ ಸಣ್ಣಕ್ಕೆ ಈ ಥರ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಇವಾಗ ನಾವು ಚೆನ್ನಾಗಿ ನೋಡಿರಿ ಬಾಡಿಸ್ಕೋಬೇಕಾಗತ್ತೆ. ಈಗ ನಾವು ಇದಕ್ಕೆ ನೋಡಿರಿ, ಇವಾಗ ಫಸ್ಟಿಗೆ ನಾನು ಇಲ್ಲಿ ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಮತ್ತು ಒಂದು ಹಿಡಿಯಷ್ಟು ನೋಡ್ಬೋದು ರೀ, ಇದು ಒಂದು ಹಿಡಿ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಇದೆಲ್ಲ ನಾವು ಇವಾಗ ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ನಾವು ಚೆನ್ನಾಗಿ ಎಳೆ ಊರಿನಲ್ಲೇ ಬಾಡಿಸ್ಕೋಬೇಕಾಗತ್ತೆ ರೀ, ಐದು ನಿಮಿಷ. ಇವಾಗ ನೋಡ್ಬೋದು ನಮ್ಮದು ಇಲ್ಲಿ ಒಂದು ಐದು ನಿಮಿಷಗಳ ಕಾಲ ನಾವು ಬೇಯಿಸ್ಕೊಂಡೇವೆ ನೋಡ್ರಿ ಚೆನ್ನಾಗಿ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇವೆ. ಒಂದು ಕಾಲು ಟೇಬಲ್ ಸ್ಪೂನ್ನಷ್ಟು ಅರಿಶಿನವನ್ನು ಹಾಕ್ತಾ ಇದ್ದೇನೆ ರೀ. ಇವಾಗ ನೋಡಿರಿ, ನಾವು ಇದನ್ನು ಹಾಕಿಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇಲ್ಲಿ ನಾನು ಒಂದು ಅರ್ಧ ಹೋಳ್ನಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ ರೀ. ಇದನ್ನು ಸಹ ನಾನು ಇದನ್ನು ಇದರ ಜೊತೆಗೆ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಇವಾಗ ಇದು ಮಸಾಲ ಬಿಸಿ ಇರ್ತದೆ ನೋಡಿರಿ, ಇದರೊಳಗೆ ನಾನು ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮಿಕ್ಸಿಗೆ ಹಾಕೋತೀನಿ ರೀ. ಈಗ ನೋಡಿರಿ, ನಾನು ಇಲ್ಲಿ ಬಾಣಲೆಯನ್ನು ಇಟ್ಕೊಂಡಿದ್ದೇನೆ ರೀ. ಈಗ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೋತಿದ್ದೇನೆ. ಈ ತುಪ್ಪ ನಮಗೆ ಒಳ್ಳೆ ಘಮ ಕೊಡುತ್ತೆ ಮತ್ತು ಒಳ್ಳೆ ಟೇಸ್ಟನ್ನು ಕೊಡುತ್ತೆ ರೀ. ಹಾಗಾಗಿ ಸ್ವಲ್ಪನೇ ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ ರೀ. ಈಗ ನಮ್ಮದು ಮಸಾಲ ರೆಡಿ ಆಗಷ್ಟಿಗೆ ನಾವಿಲ್ಲಿ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ ರೀ. ಇಲ್ಲಿ ನೋಡ್ಬೋದು, ನಮ್ಮದಿಲ್ಲಿ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಇವು ಮೂರು ಸಹ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪನೇ ಕಲ್ಲು ಹೂವು ನಾವು ಮಸಾಲ ಮಾಡ್ಕೋಬೇಕಾದ್ರೆ ಹಾಕಿದ್ದೆ, ಇಲ್ಲೊಂಚೂರು ಫ್ಲೇವರ್ ಸಲಿಂದ ಅಂತೇಳಿ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಸ್ವಲ್ಪ ಇವು ಮಸಾಲ ಬೇಯಬೇಕಾದ್ರೆ ನಾವು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕ್ರಿ, ಅಂದರೆ ಅದ್ರ ಒಳ್ಳೆಯ ಒಂದು ಪರಿಮಳ, ಒಂದು ಫ್ಲೇವರ್ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಮಸಾಲ ಬಿಸಿ ಆಗ್ತಾಯಿದೆ, ಆವಾಗಲೇ ನಾನಿಲ್ಲಿ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಈರುಳ್ಳಿ ನಮಗೆ ಗೋಲ್ಡನ್ ಫ್ರೈ ಆಗಬೇಕು, ಅಂದರೆ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತದೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ನೀರನ್ನು ಹಾಕ್ಕೊಂಡ್ರಿ ನಾನು ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು ರೀ, ನಮ್ಮದು ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ ಚೆನ್ನಾಗಿ. ಇವಾಗ ಇದಕ್ಕೆ ನಾನು ಚಿಕನನ್ನು ಹಾಕ್ತಾಯಿದ್ದೀನಿ ರೀ. ಈಗ ನಾವು ಚಿಕನ್ ಹಾಕಿದ್ದೇವೆ ನೋಡಿರಿ, ಸ್ವಲ್ಪ ನಾನು ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ನೋಡ್ಬೋದು, ಇಲ್ಲಿ ನಾನೊಂದು ನಾನು ಮಸಾಲಾಗೂ ಹಾಕ್ಕೊಂಡಿದ್ದೆ ರೀ. ಇದಕ್ಕೂ ಒಂದು ಸ್ವಲ್ಪನೇ ನಾನು ಅರಿಶಿನವನ್ನು ಹಾಕೋತಾ ಇದ್ದೀನಿ, ಸ್ವಲ್ಪನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅಂದರೆ ಇದು ನಮಗೆ ಚೆನ್ನಾಗಿ ಇದ್ರ ಜೊತೆಗೆ ಸ್ವಲ್ಪ ಫ್ರೈ ಆಗಬೇಕ್ರಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡ್ಬೋದು ನಮ್ಮದು ಚಿಕನ್ ಸ್ವಲ್ಪ ಬೆಂದಿದೆ ರೀ. ಇವಾಗ ಒಂಚೂರು ಎರಡು ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ, ಅಂದರೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಮನೆಯಲ್ಲೇ ಮಾಡಿದ್ರಿ, ಇದು ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಅಲ್ಲಿ ಹಾಕಿದ್ದೇವೆ ನೋಡಿರಿ, ಇದು ಹಸಿಮೆಣಸಿನ್ಕಾಯಿ ಅದು ಐದು, ಅಷ್ಟು ಖಾರ ಇಲ್ಲ, ಲೈಟ್ ಆಗಿದೆ. ಹಾಗಾಗಿ ನಾನು ಇದನ್ನು ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ಒಂದು ಸ್ವಲ್ಪನೇ ನಾವು ಮಸಾಲ ಗರಂ ಮಸಾಲ ಪುಡಿಯನ್ನು ಹಾಕ್ಕೊಂಡಿದ್ದೇವೆ. ನೋಡ್ಬೋದು ನಮ್ಮದು ಕಲರು ತುಂಬ ಚೆನ್ನಾಗಿ ಬಂದಿದೆ ರೀ. ಇವಾಗ ನಾವು ಬೇಯಿಸ್ಕೊಂಡು ಫ್ರೈ ಮಾಡ್ಕೊಂಡು ಮತ್ತು ಇದನ್ನು ಈ ಥರ ನಾವು ಮಿಕ್ಸಿ ಮಾಡ್ಕೊಂಡಿದ್ದೆ ನೋಡಿರಿ ಮಸಾಲ. ಇದನ್ನು ಸಹ ನಾನಿವಾಗ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡ್ಬೋದು ನಮ್ಮದು ಮಸಾಲಾನ ಹಾಕ್ತಾ ಇದ್ದೇನೆ ರೀ. ಈಗ ನೀವು ನೋಡ್ಬೋದು ನಮ್ಮದು ನೋಡಿರಿ, ಇದು ನಾವು ಹಾಕಿದ್ದೆ ನೋಡಿರಿ ನಮ್ಮದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ತುಂಬ ಚೆನ್ನಾಗಿ ಕಲರ್ಫುಲ್ ಆದಂಥ ಒಂದು ಮತ್ತು ತುಂಬ ಟೇಸ್ಟ್ ಇದು. ನೀವು ಪರಿಮಳ ಬರ್ತಾಯಿದ್ರೆ ನೀವು ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ಆ ಥರ ಇದೆ ರೀ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೇನೆ ಇದಕ್ಕೆ. ಇವಾಗ ನೋಡ್ಬೋದು ರೀ ನಮ್ಮದು ಚೆನ್ನಾಗಿ ಕುದಿ ಬರ್ತಾಯಿದೆ, ಈ ಥರ ಆಗಿದೆ ನಮ್ಮದು. ಈಗ ಅರ್ಧ ಚಿಕನ್ ಬೆಂದಿದೆ. ಈಗ ನಮಗಿದು ಖಾರನೂ ಬೇಯಬೇಕು ನೋಡಿರಿ. ಹಾಗಾಗಿ ನಾನು ಇದನ್ನು ಕುಕ್ಕರನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ನೀವು ನೋಡ್ಬೋದು ರೀ ನಮ್ಮದು ಕುಕ್ಕರ ಮುಚ್ಚ ಹಾಕಿದ್ದೀನಿ. ನಾನು ಇದನ್ನು ಒಂದು ವಿಜಿಲ್ ಮಾಡಿಸ್ಕೊಂಡ್ರೆ ಸಾಕು. ಅಂದ್ರೆ ತುಂಬ ಸುಲಭವಾಗಿ ಸರಳವಾಗಿ ಆಗ್ಬೇಕು ನೋಡ್ರಿ. ಹಾಗಾಗಿ ನಾನು ನಿಮಗೆ ಕುಕ್ಕರ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಒಂದು ವಿಜಿಲ್ ಆದ ಆಫ್ ಮಾಡ್ಕೋತೀವಿ. ಈಗ ನೋಡೋಣ್ರಿ ನಮ್ಮದು ಒಂದು ವಿಜಿಲ್. ಇವಾಗ ನಾನು ಆಫ್ ಮಾಡ್ಕೊಂಡಿದ್ದೇನೆ. ಈಗ ನೋಡ್ಬೋದು ರೀ ನಮ್ಮದು ಕುಕ್ಕರು ತಣ್ಣಗಾಗಿದೆ. ನೋಡ್ಬೋದು ನಮ್ಮದು ಒಂದು ಮೈಸೂರು ಶೈಲಿಯ ಒಂದು ಚಿಕನ್ ಕರಿ ನೋಡ್ಬೋದು, ತುಂಬ ಕಲರ್ಫುಲ್ಲಾಗಿ ಮತ್ತು ತುಂಬ ಚೆನ್ನಾಗಿಯೂ ಬಂದಿದೆ. ನೋಡ್ಬೋದು ನಮ್ಮ ಚಿಕನ್ನು ತುಂಬ ಒಳ್ಳೆ ಪರಿಮಳನೂ ಸಹ ಬರ್ತಾ ಇದೆ ರೀ. ನೀವು ಒಂದು ಸತಿ ಇದೇ ಥರನೇ ಮಾಡ್ಕೊಳ್ಳಿ. ನೋಡ್ಬೋದು ರೀ ನಮ್ದು ಇವಾಗ ರೆಡಿಯಾಗಿದೆ. ನಮ್ಮದು ತುಂಬ ಚೆನ್ನಾಗಿಯೂ ಬಂದಿದೆ. ನೋಡ್ಬೋದು ನಮ್ಮದು ಕಲರ್ಫುಲ್ ಆದಂಥ ಒಂದು ಚಿಕನ್ ಕರಿ, ಮೈಸೂರು ಶೈಲಿಯ ಕರಿ ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ನೀವು ಒಂದು ಸತಿ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗಿರುತ್ತೆ. ಮತ್ತೆ ಮತ್ತೆ ಮಾಡ್ತೀರಾ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.